ಹಲೋ ಸ್ನೇಹಿತರೆ,
ಹಲೋ ಸ್ನೇಹಿತರೆ, welcome to Shruti Gowda vlogs.
Shruti ಗೌಡ್ರ ಮನೆ.
ಗೌಡ್ರ ಮನೆ ಎರಡನೇ ಹೆಸರಿದು.
ನನ್ನ ಸರಿ ಸರಿ.
ಇದು ಮನೆ, ಅದು ಬ್ಲಾಗ್ ಅಷ್ಟೇ.
ಹ್ಞೂ
ಈಸಿಯೆಸ್ಟ್ ವೇ
ಸೊ welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ.
ಹಾಗಿದ್ದೀರಾ ಅನ್ಕೊತೀನಿ.
ಇವತ್ತಿನ ಡೇ ವ್ಲಾಗ್ಸ್ ಸಂಜೆ ಸ್ಟಾರ್ಟ್ ಆಗ್ತಾಯಿದೆ. ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗಿದೆ ಟೈಮು. ಇವಾಗ ಸ್ಟಾರ್ಟ್ ಮಾಡ್ತಾಯಿನಿ. ಬೆಳಗ್ಗೆಯಿಂದ ಏನೂ ವ್ಲಾಗ್ ಮಾಡಿಲ್ಲ. ನಿನ್ನೆ ಊರಿಂದ ಬಂದೆ ಅಲ್ಲ, ನನಗೆಲ್ಲರೂ ಹೋಗಿ ಬಂದೆ. ಒಂದು ಸ್ವಲ್ಪ ವ್ಲಾಗ್ ಮಾಡೋದೆ ರೆಸ್ಟ್ ಏನಿಲ್ಲ.
ರೆಸ್ಟ್ ರೆಸ್ಟ್ ಬೇಕು.
ಬೆಳಗ್ಗೆಯಿಂದ ಯಾರು ಕೆಲಸ ಮಾಡಿದ್ರು? ಹಾಂ ಹಾಂ ರೆಸ್ಟ್ ಏನಿರಲ್ಲ, ವಿಡಿಯೋ ಮಾಡೋಕೆ ಮನ್ಸಿರಲ್ಲ ಅಷ್ಟೇ. ಯಾಕೆಂದರೆ ಸ್ವಲ್ಪ ಟಯರ್ಡ್ ಆಗಿರುತ್ತಲ್ಲ, ಬೆಳಗ್ಗೆ ಎದ್ದೆಲ್ಲ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ನನ್ನ ಏನು ರೊಟೀನ್ನ ಸೆಟ್ ಮಾಡಿದೆ ನಾನು, ಅದೊಂದು ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ.
ರೊಟೀನ್ ಸೆವೆನ್ ಡೇಸ್ ಮಾಡಿದ್ರು, ಆಮೇಲೆ ಕಟ್ಟಾಗಿದೆ.
ಸೆವೆನ್ ಡೇಸ್ ಇಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ದಿವಸನೇ ಮಾಡಿದ್ದೆ. ಲಾಸ್ಟ್ ವೀಕ್ ಪೂರ್ತಿಯಾಗಿ ಕಟ್ಟಾಗಿದೆ ಅಂತಲೇ ಹೇಳ್ಬೋದು. ಈ ವೀಕ್ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಮತ್ತೆ ಅಂದ್ಕೊಂಡೆ, ಆಗಲಿಲ್ಲ. ನಾಳೆಯಿಂದ ಸ್ಟಾರ್ಟ್ ಆಗ್ತಿದೆ ಮತ್ತೆ.
ಯೋಗ ಮಾಡೋಣ.
ಯೋಗ ಮಾಡೋಣ. ನನ್ನ ಮಗ ಯೋಗ ಮಾಡ್ಬೇಕಂತ ನೋಡಿ, ನನ್ನ ಶುದ್ಧ ಅದಾನೆ ಚಿನ್ನುಮಾ ಸ್ಟ್ರೈಟಾಗಿ ನಿಂತ್ಕೊ ಚಿನ್ನು.
ಬಂದವರೆಲ್ಲ ನನ್ನ ತಮ್ಮ ಅಂತ ಕೇಳ್ತಾರೆ. ಇವತ್ತು ಬೆಳಗ್ಗೆಯಿಂದ ಸ್ಕೂಲಿಗೆ ಬಂದೆ, ಅವ್ರು ಯಾರೋ ಅಲ್ಲಿ ನಿಲ್ಕೊಂಡಿದ್ರು, ನಿನ್ನ ತಮ್ಮನ ಮೇಡಮ್ ಅಂತ ಕೇಳ್ತಾರೆ.
ಅವ್ರೇನು ಕೇಳಿಲ್ಲ, ನಿಮ್ಮ ಶುದ್ಧ ಇದ್ದಾನೆ ಅಂತ ಹೇಳಿದ್ರು. ಅದಕ್ಕೆ ಇವನು ಎಕ್ಸ್ಟ್ರಾಸ್ ಎಲ್ಲ ಸೇರಿಸಿ ಹೇಳ್ತಾ ಇದ್ದಾನೆ. ಏನು ಮಾಡೋದು ನೋಡಿ, ನಾನು ಹೆಂಗೆ ಸಾಕಿದ್ದೀನಿ ನಿನ್ನ. ನಮ್ಮಮ್ಮ ನನ್ನನ್ನು ಕುಳ್ಳು ಕುಡ್ಸ್ಬಿಟ್ಟಿದೆ.
Thank ಶಬಾಷ್ ಬಾಬು, ಶಬಾಷ್. Thank you, thank you, thank you.
ಹ್ಞೂ ಆಯ್ತು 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 ಆಯ್ತು. ಓದಿದ್ ಮುಗೀತಪ್ಪ?
ಆಯಿತು.
ಓದೋಗು. ಕಲರು ನನ್ನ ಮಗ ವಾಪಸ್ ನನ್ನ ಯಾವ ಕಲರ್ ಬರ್ತಾನೋ ಗೊತ್ತಿಲ್ಲ.
ತುಂಬ ಕಲರ್ ಚೆನ್ನಾಗಿದೆ.
ಕ್ರಿಕೆಟ್ ಕ್ರಿಕೆಟ್ ಕ್ರಿಕೆಟ್, ಯಾವಾಗೂ ಕ್ರಿಕೆಟೆ. ಎಣ್ಣೆ ಇಡ್ತೀನಿ, ಎಣ್ಣೆ ಎತ್ಕೊಬೋ, ಎಣ್ಣೆ ಎತ್ಕೊಬೋ.
ನೆಕ್ಸ್ಟ್ ಸಂಡೇ ಇರಲ್ಲ, ನೆಕ್ಸ್ಟ್ ಸಂಡೇ ಮ್ಯಾಚಲ್ಲಿ ಬರಲ್ಲ.
ಸರಿ ಸರಿ ಆಯಿತು, ಮಾತಾಡ್ತಾ ಇದ್ರೆ ಮಾತಾಡ್ಕೊಂಡೇ ಇರ್ತೀವಿ. ಅಡುಗೆ ಮಾಡೋಣ ಬನ್ನಿ.
ಕೆಲ್ಸದ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡೋಣ. ಇಷ್ಟು ದಿನದಿಂದ ಲೇಜಿಯಾಗಿ ಮಲ್ಕೊಂಡು ಏನೂ ಮಾಡಿರಲಿಲ್ಲ.
ಹ್ಞೂ
ಹೋಟ್ಲಲ್ಲಿ ತರಿಸ್ಕೊಂಡು ಆರಾಮಾಗಿದ್ದೆ.
ಅಯ್ಯೋ, ಯಾವತ್ತು ತರಿಸೋದು ಹೋಟ್ಲಲ್ಲಿ? ಹಾ, ಒಂದ್ ದಿವಸ ಹೋಟ್ಲಲ್ಲಿ ತರಿಸಿದೆ, ಅದನ್ನೂ ತಿಂದಿಲ್ಲ, ಅದನ್ನೂ ಬಾಕ್ಸ್ ಬಿಟ್ಕೊಂಡ್ ಬಂದಿದ್ದಾನೆ. ನಮ್ಮ ಮನೇಲಿ ಅಲ್ಲೇ ಹೋಗಿ ತಿಂದ್ರೆ ಹೋಟೆಲ್ ಫುಡ್ ಆಕ್ಚುಲಿ ಇಷ್ಟ ಆಗುತ್ತೆ, ಅಲ್ಲೇ ತಿಂದ್ರೆ ಇಷ್ಟ ಆಗುತ್ತೆ. ಅದೇನಾರ ಬಾಕ್ಸ್ಗೆಲ್ಲ ಒನ್ ಟೈಮ್ ಓಕೆ, ಎರಡು ಟೈಮ್ ಅಂದ್ರೆ ವರ್ಕೌಟ್ ಆಗಲ್ಲ ನಮ್ಮ ಮನೇಲಿ. ಅಲ್ಲಪ್ಪ ರಾಜ್ಕುಮಾರ ತಿಂದಿಲ್ಲ ಮೊನ್ನೆ. ನಾನು ಅದಕ್ಕೆ ತರ್ಸಕ್ಕೆ ಹೋಗಲ್ಲ. ಬೆಳಿಗ್ಗೆ ಹೊತ್ತು ಎಷ್ಟೇ ಲೇಟ್ ಆಗಿರಲಿ ಅಥವಾ ಎಷ್ಟೇ ಹುಷಾರಿಲ್ಲ ಅಂದ್ರೂ ಕೂಡ ನಾನು ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾವು ಪಾರ್ಸೆಲ್ ನಮ್ಮ ಮನೇಲಿ ಅವಾಗ ಫ್ರೆಶ್ ಆಗಿ ತಿನ್ಬಿಟ್ರೆ ಅಲ್ಲಿ ಹೋಗಿ ತಿಂತಾರೆ. ಅದನ್ನ ಸ್ಟಾಕ್ ಮಾಡಿದ್ರೆ ಹೋಟೆಲ್ ಫುಡ್ ಅಷ್ಟು ಚೆನ್ನಾಗಿ ಆಗಲ್ಲ ಅಂತ
ತುಂಬ ಒಂಥರ ಬೂಸ್ಟ್ ಬಂದ್ಬಿಡುತ್ತೆ, ಬೂಸ್ಟ್.
ಬೂಸ್ಟ್ ಬರುತ್ತಂತೆ, ಅದೊಂಥರ ಸ್ಮೆಲ್ ಬಂದ್ಬಿಡುತ್ತೆ. ಬೆಳಗ್ಗೆ ಬೇಗ ಮಾಡಿರ್ತಾರಲ್ಲ ಅಂತ ಏನೋ ಇಡ್ಲಿ ಹಾಕ್ಬಿಟ್ರೆ ಅದು ಇನ್ನೂ ತಿನ್ನಲ್ಲ. ಮಮ್ಮಿ ನೀರು ಬಿಟ್ಕೊಂಡ್ಬಿಟ್ಟಿದೆ, ಚೆನ್ನಾಗೇ ಇಲ್ಲ ಅಂತ ಹೇಳ್ತಾನೆ. ಸೊ ಆ್ಯಕ್ಚುಲಿ ಇಡ್ಲಿಗೆ ಹಾಕ್ಬೇಕು ಅನ್ಕೊಂಡಿದ್ದೆ ಇವತ್ತು, ಆಗ್ಲಿಲ್ಲ. ಚಿಂಟು ಓದೋಗು ನೀನ.
ಮಮ್ಮಿ ಮುಗೀತು ಮಮ್ಮಿ.
ಟೇಬಲ್ಸ್ ಕೇಳ್ತೀನಿ ಇವಾಗ ಫುಲ್.
ಮಾಮಿ.
ಸೊ ಅಡುಗೆ ಮಾಡೋಣ ಬನ್ನಿ. ಬೀನ್ಸು ಮತ್ತು ಮೂಲಂಗಿನ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ತುಂಬ ಜನ ಕೇಳ್ತಾ ಇದ್ದು, ನಿಮ್ಮ ಮನೆಯ ಇಂಟೀರಿಯರ್ ಇಂಜಿನಿಯರ್ ಯಾರು, ಇಂಟೀರಿಯರ್ ಡಿಸೈನ್ಸ್ ಯಾರು, ಡಿಸೈನ್ ಯಾರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾನೆ ಇದ್ದೀರಾ. ಯಾರೂ ಕೂಡ ಇಲ್ಲ ನಮ್ಮ ಮನೆಯ ಇಂಟೀರಿಯರ್ ಡಿಸೈನರ್, ನಾನು ಮತ್ತು ಹಸ್ಬೆಂಡ್ ಇಬ್ಬರೇನೆ.
ಮತ್ತೆ
ಅಂದರೆ
ನೀನೇ ಮಾಡಿರಿ ಮಾಡಿರೋದ ಹೇಳಿ.
ನಾನೇ ಮಾಡಿರೋದು, ಪ್ಲ್ಯಾನ್ ಕೊಟ್ಟಿಲ್ಲ ಯಾರು ಅಂತ ಹೇಳಿದೆ. ಅಂದರೆ ಪ್ಲ್ಯಾನ್ ಅಂದರೆ ಗೋಡೆಗಳಿಗೆ
ತೋ ಅವ್ರು ತೋರಿಸಿದ್ದು, ನಾವು ಅದನ್ನ ಸೆಲೆಕ್ಟ್ ಮಾಡಿದ್ದು.
ತನ್ನ ತರಲೆ ಮಾಡಂದರೆ ಮಾಡ್ತಾನೆ ಚೆನ್ನಾಗಿ. ಇಂಜಿನಿಯರ್ ಅಂತಂದರೆ ಗೋಡೆಗಳು ಏನು ಬಿಲ್ಡ್ ಆಗಿದೆ ವಾಸ್ತು ಪ್ರಕಾರ ಅದಕ್ಕೆಲ್ಲ ಕೂಡ ಇದ್ದಾರೆ. ಇಂಟೀರಿಯರ್ ಇಂಟೀರಿಯರ್ ಡಿಸೈನರ್ ಇಲ್ಲ ಅಷ್ಟೇ. ಅಂದರೆ ವುಡ್ ವರ್ಕ್ ಇರ್ಬೋದು, ಫರ್ನಿಚರ್ಸ್ ಯಾವುದಕ್ಕೂ ಕೂಡ ಇಂಟೀರಿಯರ್ ಡಿಸೈನರ್ಸ್ ಯಾರೂ ಇಲ್ಲ. ಸೊ ನಾವು ತೊಗೊಂಡ್ವಿ ಇಂಟೀರಿಯರ್ ಡಿಸೈನರ್ಸ್ನ. ತೊಗೊಂಡ ತೊಗೊಂಡಾಗ ಅವರು ನನಗೆ ಬಜೆಟ್ ಸಿಕ್ಕಾಪಟ್ಟೆ ಜಾಸ್ತಿ ಹೇಳಿದ್ರು, ಆಲ್ಮೋಸ್ಟ್ ತುಂಬ ಜಾಸ್ತಿನೇ ಹೇಳಿದ್ರು. ನಾನು ಹಿಂಗೆ ಹೇಳೋಕ್ಕಾಗುತ್ತೆ, ಸಿಕ್ಕಾಪಟ್ಟೆ ಜಾಸ್ತಿ ಹೇಳಿದ್ರು. ಬ್ಲೂ ಪ್ರಿಂಟ್ಗೆ ಸರಿ ಬೇಡ, ನಿಮ್ಮ ಡಿಸೈನರ್ ಬೇಡ, ನಾವೇ ಮಾಡ್ಕೋತೀವಿ, ಒಂದು ಬ್ಲೂ ಪ್ರಿಂಟ್ ಕೊಡಿ ಅಂದರು ಕೂಡ ಬ್ಲೂ ಪ್ರಿಂಟ್ಗೆ almost five to six lakhs ಹೇಳಿದ್ರು. ಸೊ ಅದಕ್ಕೆ ನಮಗೆ ಬೇಡ ಅಂತ ಅನಿಸ್ತು. ಅದಕ್ಕೆ ನಾವೇ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮದೇ ಒಂದು ಸ್ವಲ್ಪ ಐಡಿಯಾಸ್ ಇತ್ತು. ಐಡಿಯಾಸ್ ಅಂದರೆ ನಮಗೆ ಹಾಗೆ ಗೊತ್ತಾಗಿಲ್ಲ. ನಾನು ಒಂದಷ್ಟು ಯೂಟ್ಯೂಬಲ್ಲಿ ವೀಡಿಯೋಸು, ಪಿಂಟ್ರೆಸ್ಟು ಮೇಯ್ನ್ ನನಗೆ ಪಿಂಟ್ರೆಸ್ಟ್ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಪಿಂಟ್ರೆಸ್ಟ್ನ ನೋಡಿಕೊಂಡು ನಾನು ಮಾಡಿದ್ದು. ನಾನು ಮತ್ತೆ ಇದನ್ನ ತುಂಬ ಜನ ಹೇಳ್ತಾನೆ ಇದ್ದೀರಾ, ಕಾಮೆಂಟ್ ಮಾಡ್ತಾನೆ ಇದ್ದೀರಾ.
ಇದು ಪಿಂಟ್ರೆಸ್ಟಲ್ಲಿ ನೋಡ್ಬಿಟ್ಟೆ ಮಾಡಿಸಿದ್ದು.
ನಾನು ಅಲ್ಲಲ್ಲೇ ರಿಪ್ಲೈ ಮಾಡ್ತಾಯಿನಿ ಅಂದರೂ ಕೂಡ ಮತ್ತೆ ಮತ್ತೆ ಅದು ಬರ್ತಾನೆ ಇದೆ ಡೈಲಿ ರಿಪೀಟೆಡ್ ಆಗಿ. ಒಂದ್ಸತಿ ವಿಡಿಯೋ ಅಲ್ಲಿ ಕ್ಲಾರಿಟಿ ಕೊಟ್ಬಿಟ್ರೆ ಮತ್ತೆ ಯಾರು ಕೇಳಲ್ಲ ಅಂತ ಅಂದ್ಕೊಂಬಿಟ್ಟು ಹೇಳ್ತಾ ಇದ್ದೀನಿ. ಯಾರು ಕೂಡ ಇಲ್ಲ ನಮ್ಮ ಮನೆಗೆ ಇಂಟೀರಿಯರ್ ಇಂಜಿನಿಯರ್, ನಾನು ಮತ್ತು ಹಸ್ಬೆಂಡ್ ಇಬ್ಬರೇನೆ.
ಹಸ್ಬೆಂಡ್ ಹಾಗೂ ಅಲ್ಲ, ನಮ್ಮ ನಮ್ಮ ಕಿಂಗ್ ಮತ್ತೆ ರಾಣಿ.
ಸಾಧ್ಯವಿಲ್ಲ.
ಸಾಧ್ಯ ಸಾಧ್ಯವೇ ಇಲ್ಲ.
ಹೀಗಾಯಿತು. ಹೀಗೆ ನಮ್ಮ ಮನೆಯ ಕತೆ. ಬನ್ನಿ ಅಡುಗೆ ಮಾಡೋಣ.
ನೋಡಿ, ಈ ಈ ವಾಲ್ ಪೇಪರ್ ಪಿಂಟ್ರೆಸ್ಟಲ್ಲೇ ನೋಡಿದ್ದು.
ಇಲ್ಲ, ಅವನು ತರಲೆ, ಅವನು ಅವನು ಹೇಳ್ತಾನೆ ಹಿಂಗಾಗಿದೆ. ನನ್ನ ಮಗನ ರೂಮ್ ಮಾತ್ರ ಬಿಗ್ ಬಾಸ್ ಹೋಗ್ಬಿಟ್ಟ ಆಗಿತ್ತು ಅಂತ ಹೇಳೋದು, wall frame ಏನಿದೆಲ್ಲ ಅದು.
Big Boss, Bigg Boss, Bigg Boss.
So ಬನ್ನಿ ಅಡುಗೆ ಮಾಡ್ತೀನಿ. ಅಡುಗೆ ಮಾಡ್ತಾ ಮಾಡ್ತಾ ಕಡಲೆಪುರಿ ತೊಗೊಂಬಂದೆ ಇವತ್ತು.
ಊ ಅರ್ಶಿನ ತಗೊಂಡು ಬಂದಿದ್ದಾರೆ.
ಕಡಲೆಪುರಿ ತೊಗೊಂಬಂದೆ. ಕಡಲೆಪುರಿ ಹಾಕ್ಬಿಟ್ಟು ಇವತ್ತು ಕಡಲೆಪುರಿ ಒಗ್ಗರಣೆ ಹಾಕೋಣ ಅಂತ ಅಂದ್ಬಿಟ್ಟು, ಚಾಟ್ಸ್ ಥರ ಚೆನ್ನಾಗಿರತ್ತೆ, ಹೆಲ್ತಿ ಚಾಟ್ಸ್ ಥರ ಇರುತ್ತೆ ಅಂತ ಅಂದ್ಬಿಟ್ಟು.
ನಮ್ಮ ಮಮ್ಮಿ ಈ ಸೆವೆನ್ ಡೇಸ್ಗೆ ಒಂದ್ಸಲಿ ಅಂತ ರೋಟೀನ್ ಮಾಡಿಬಿಟ್ಟಿದ್ದಾರೆ ಇವಾಗ, ಹೆಲ್ತಿ ಫುಡ್.
ಔಟ್ಸೈಡ್ ಏನು ತರಿಸ್ತಾ ಇಲ್ಲ ಆದಷ್ಟು, ಇಲ್ಲಿಮ್ಮ ಏನು ತರಿಸ್ತಾ ಇಲ್ಲ ಆ್ಯಕ್ಚುಲಿ. ಆದಷ್ಟು ಮನೇಲೇ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೀವಿ. ಮನೇಲಿ ಮಾಡೋಕೆ ಹೋದ್ರು ನನ್ನ ಮಗನಿಗೆ ಎಲ್ಲ ಆಯಿಲಿ ಫುಡ್ಸೇ ಬೇಕು. ಪನ್ನೀರ್ ಕಬಾಬ್ ಮಾಡಿ, ಗೋಬಿ ಮಂಚೂರಿ ಮಾಡಿ, ಅದು ಮಾಡಿ ಇದು ಮಾಡಿ, ಎಲ್ಲ ಆಯಿಲಿ ಫುಡ್. ಚಿಂಟ ನಾನು ಮಾಡ್ಲಾ ವಿಡಿಯೋ ಬೇಡವಾ? ಒಂದ್ಸತಿ ಹೇಳೋದು ಬೇಕಂತ ಮಾಡ್ತಾನೆ ಅಂತ. ಬರೀ ಆಯಿಲಿ ಫುಡ್ಸೇ ಮಾಡಿಸ್ತಾನೆ.
ಇಲ್ಲ,
ಈ ಪಾನಿಪುರಿ ಒಂದು ಇಟ್ಕೊಂಡ್ಬಿಟ್ಟಿದ್ದಾನೆ ಇವಾಗ. ಆ ಪಾನಿಪುರಿ ಮಾಡೋದೊಂದು, ಅದು ಬರೀ ಆಯಿಲಿ ಫುಡ್ಡೇ, ಅದಕ್ಕೋಸ್ಕರ ಬೇಡ. ಈ ಕಡಲೆಪುರಿ ಏನಾದರೂ ಒಗ್ಗರಣೆ ಮಾಡಿ ಇಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ.
ಬೇಲ್ಪುರಿ.
ಬೇಲ್ಪುರಿ ಎಲ್ಲ ಎಲ್ಲ ಜಸ್ಟ್ ಚಿರ್ಮುರಿ ಥರ, ಅಂದರೆ ಒಗ್ಗರಣೆ ಮಾಡಿ ಇಡ್ತೀನಿ. ನಮಗೂ ಟೈಮ್ ಪಾಸಿಗೆ ಆಗುತ್ತೆ. ನಮ್ಗೆ ಕಡಲೆಪುರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಬನ್ನಿ, ಮಾತಾಡೋದೇ ಜಾಸ್ತಿ ಆಯಿತು.
ಕಡಲೆಪುರಿಗೆ ಮಿಕ್ಸರ್ ಹಾಕೊಂಡು ಇರಿ ಕಡಲೆಪುರಿ.
ಈಗ ಸಾಂಬಾರು ಮಾಡ್ಕೊಬಿಡೋಣ ಅಂತ. ಆ್ಯಕ್ಚುಲಿ ಮಧ್ಯಾಹ್ನ ಸಾಂಬಾರು ಮಾಡಿರಲಿಲ್ಲ, ಅದಕ್ಕೆ ರಸಮ್ ಮಾಡಿದ್ದೆ. ಬೆಳಗ್ಗೆ ಪುಳಿಯೋಗರೆ, ಮಧ್ಯಾಹ್ನ ರಸಮು, ಈಗ ಸಾಂಬಾರು. ಮೂರು ಟೈಮು ಅಡುಗೆ ಆಯ್ತು ಇವತ್ತು ಅಂತ ಹೇಳ್ಬೋದು. ಬೆಳಗ್ಗೆನೇ ಟಿಫನು ಮತ್ತು ಸಾಂಬಾರು ಮಾಡ್ಕೊಬಿಟ್ರೆ ರಿಸ್ಕ್ ಇರೋದಿಲ್ಲ. ಯೂಶ್ವಲಾಗಿ ಹಂಗೆ ಮಾಡ್ತೀನಿ, ಬಟ್ ಇವತ್ತು ಪುಳಿಯೋಗರೆ ಮಾಡಿದ್ದೆ ಅಲ್ಲ, ಸೊ ಮಾಡೋಕ್ಕಾಗಿರಲಿಲ್ಲ. ಮಂಡೇ ಬೇರೆ ಎಲ್ಲ ಸ್ವಲ್ಪ ಕೆಲಸ ಇರುತ್ತೆ, ಕ್ಲೀನಿಂಗ್ ಅದು ಇದು ಅಂತ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ರಸಮ್ ಮಾಡಿದೆ, ಅರ್ಜೆಂಟಿಗೆ ಬೇಗ ಆಗುತ್ತೆ ಶಾಪ್ಗೆ ಎತ್ಕೊಂಡು ಹೋಗೋಕೆ ಅಂತ. ಅದಾದಮೇಲೆ ಈಗ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋತೀನಿ ನಾನು. ತೊಗರಿಬೇಳೆನೇ ಹಾಕ್ಕೊಳ್ಳೋದು, ಬೇರೆ ಏನು ಹಾಕ್ಕೊಳ್ಳಲ್ಲ. ತೊಗರಿಬೇಳೆ, ಮೂಲಂಗಿ, ಟೊಮೆಟೊ, ಈರುಳ್ಳಿ, ಅರಿಶಿನ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಕೂಗಿಸ್ಕೊಬಿಡ್ತೀನಿ. ಕೂಗಿದಾದಮೇಲೆ ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋ ಅಂಥದ್ದು. ತುಂಬ ಸಿಂಪಲಾಗಿ ಆಗುತ್ತೆ, ತುಂಬ ಟೇಸ್ಟಿಯಾಗುತ್ತೆ. ಮೂಲಂಗಿ ಮತ್ತು ತೊಗರಿಬೇಳೆ ಸಾ ಅಕ್ಕಿ ಮಾಡಿದ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ. ಹಸ್ಬೆಂಡ್ ತಿನ್ನೋದಿಲ್ಲ ಮೂಲಂಗಿ, ಬರೀ ತಿಳಿ ಸಾಂಬಾರು ತಿನ್ಕೋತಾರೆ, ಮೂಲಂಗಿ ತಿನ್ನೋದಿಲ್ಲ ಅವರು. ಸರಿ ಅಂದ್ಬಿಟ್ಟು ಅಟ್ಲೀಸ್ಟ್ ಸಾಂಬಾರು ಮಾಡಿದ್ರೆ ಅದರಲ್ಲಿರೋ ಅಂತಹ ಒಂದು ಸಾಂಬಾರಿಗೆ ಎಲ್ಲ ಸೇರಿಕೊಳ್ಳುತ್ತಲ್ವ ಮೂಲಂಗಿದು ರಸ, ಹಂಗಾದ್ರೆ ಒಳಗೆ ಹೋಗುತ್ತೆ ಅಂತ ಅಂದ್ಕೊಂಡು ಮೂಲಂಗಿ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ.
ಈಗ ಕಡಲೆಪುರಿ ಒಗ್ಗರಣೆ ಮಾಡ್ಕೊಂಬಿಡೋಣ. ಸಾಂಬಾರು ಹೇಗೂ ಕೂಗ್ಸಿದ್ದೀನಿ, ಇದನ್ನು ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತ. ಇಲ್ಲಿ ಒಗ್ಗರಣೆಗೆ ಒಂದು ಬಾಣಲಿ ಅಥವಾ ಬಟ್ಲು ಏನಿರುತ್ತೆ ಅದನ್ನು ಹಾ ಇಟ್ಕೊಳ್ಳಿ. ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ.
ಬರ್ತಾ.
ಸ್ವಲ್ಪ ಸಾಸಿವೆ ಮಾಡ್ಕೊಂಡು ಇಟ್ಕೊಂಡ್ರೆ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ ಅಂತ ಮಾಡ್ತಾ ನನ್ನ ಮಗನಿಗೆ ಏನಾದರೂ ತಿಂತಾ ಇರಬೇಕು, ನನಗೂ ಅಷ್ಟೇ ಏನಾದ್ರು ತಿನ್ನೋಣ ತಿನ್ನೋಣ ಅನಿಸ್ತಾನೇ ಇರುತ್ತೆ. ನನಗೆ ಬೇಕ್ರಿ ಐಟಮ್ಸ್ಗಿಂತ ಚಿಪ್ಸ್ ತುಂಬ ಇಷ್ಟ ಆಗುತ್ತೆ. ಚಿಪ್ಸ್ನ ಏನಾದರೂ ಮಾಡಿ ಅವಾಯ್ಡ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಪ್ರಯೋಗಗಳು ನಡೀತಾ ಇದೆ. ಇಲ್ಲಿ ಸಾಸಿವೆ ಆದಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಂಡಿದ್ದೀನಿ. ಚಿಂಟು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಇದಕ್ಕೆ ಕಡಲೆ ಬೀಜ ಕೂಡ ಹಾಕೋತಾ ಇದೀನಿ.
ಸಾಕು.
ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಿದೆ ಅಂತಂದಾಗ ಇದಕ್ಕೆ ಕಡಲೆಪಪ್ಪನ ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ನೋಡಿಕೊಂಡು ನಿಮಗೆ ಕಡಲೆಪಪ್ಪನ ಹಾಕ್ಕೊಳ್ಳಿ. ನಾನಿಲ್ಲಿ ಆಲ್ಮೋಸ್ಟ್ ಚಿಪ್ಸ್ ತುಂಬ ತಿಂತೀನಿ, ಗೊತ್ತಿಲ್ಲ ಇನ್ನೇನು ಇಷ್ಟ ಆಗೋದಿಲ್ಲ ನನಗೆ. ಫ್ರೂಟ್ಸ್ ತಿಂತೀನಿ, ಚಿಪ್ಸು, ಬೇರೆ ಬೇಕ್ರಿ ಐಟಮ್ ಪಪ್ಸು, ಈ ಥರ ಕೇಕ್ಗಳು ಇದೆಲ್ಲ ನಾನು ತುಂಬ ಕಡಿಮೆ ತಿನ್ನುವಂಥದ್ದು. ಚಿಪ್ಸ್ ಆದರೆ ತುಂಬ ತಿಂತೀನಿ, ತಿನ್ನೋಣ ತಿನ್ನೋಣ ಅನಿಸ್ತಾ ಇರುತ್ತೆ. ಅದಕ್ಕೆ ಅದನ್ನು ಅವಾಯ್ಡ್ ಮಾಡಬೇಕು, ಏನಾದರೂ ಮಾಡಿ ಚಿಪ್ಸ್ ಹೆಲ್ತ್ಗೆ ಅಷ್ಟು ಒಳ್ಳೆಯದಲ್ಲ ಅಂತ ಅಂದ್ಬಿಟ್ಟು ಇದನ್ನು ಮಾಡ್ಕೋತಾ ಇನ್ನು ನೋಡೋಣ, ಏನಾದರೂ ಮಾಡ್ಕೋತಾರಣ ಮನೆಯಲ್ಲೇ ಅಂತ. ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಖಾರದ ಪುಡಿನ ಕೂಡ ಹಾಕ್ಕೊಳ್ಳಿ. ನನ್ನ ಮಗ ತುಂಬ ಖಾರ ತಿನ್ನಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ ನಾನು ಖಾರದ ಪುಡಿ ಹಾಕ್ಕೊಂಡಿಲ್ಲ. ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ ಸಾಕಾಗುತ್ತೆ ಅಂತ. ಬಟ್ ಖಾರದ ಪುಡಿ ಹಾಕಿದ್ರೇ ಖಾರ ಚೆನ್ನಾಗಿರುತ್ತೆ. ನಾನು ಖಾರ ಬೇಡ ಅಂತ ಹಾಕಿಲ್ಲ ಅಷ್ಟೇ. ಸೊ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಕಡಲೆಪುರಿನ ಕೂಡ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಈಸಿಯಾಗಿರುವಂಥದ್ದು ಸ್ವಲ್ಪ ದೊಡ್ಡದಾಗಿರುವಂಥ ಬಟ್ಲನ್ನ ಇಟ್ಕೊಳ್ಳಿ. ನನ್ನ ಹತ್ರ ಇಷ್ಟೇ ದೊಡ್ಡದಿರೋದಿಲ್ಲಿ, ಎಲ್ಲ ಊರಲ್ಲಿರುತ್ತೆ. ನಾನು ಅಷ್ಟೊಂದು ದೊಡ್ಡ ದೊಡ್ಡ ಬಟ್ಲುಗಳೆಲ್ಲ ಇಟ್ಕೊಳ್ಳಲ್ಲ ಇಲ್ಲಿ, ನೆಸೆಸಿಟಿ ಇರಲ್ಲ ಅಲ್ವಾ ಅಂತ ಅಂದ್ಬಿಟ್ಟು. ಈ ಥರ ಏನಾದರೂ ಮಾಡುವಾಗ ಬೇಕು ಅಂತ ಅನಿಸುತ್ತೆ. ಯೂಶ್ವಲಾಗಿ ನೋಡಿ ಇದು ನಾನ್ ಸ್ಟಿಕ್ ಇದೆಲ್ಲ ಯೂಸೇ ಮಾಡೋದಿಲ್ಲ ನಾನು ಬಿಸಿ ಮಾಡೋಕ್ಕೆಲ್ಲ. ಬಟ್ ಇವತ್ತು ದಪ್ಪ ದೊಡ್ಡದು ಬೇಕಿತ್ತಲ್ಲ ಅಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಒಂದಷ್ಟು ಮಡಿಕೆಗಳನ್ನ ಕೂಡ ತೊಗೊಬರೋಣ ಅಂತ ಅಂದ್ಕೊಂಡೆ, ಇವತ್ತು ಆಗಲಿಲ್ಲ, ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮಣ್ಣಲ್ಲಿ ಮಾಡ್ತಾರಲ್ಲ ಪಾತ್ರೆಗಳು, ಆ ಥರದ್ದು ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದನ್ನು ಹೇಗೆ ಮೇಂಟೈನ್ ಮಾಡ್ತೀನಿ ಏನು ಅನ್ನೋದು ಗೊತ್ತಿಲ್ಲ. ಬಟ್ ಇವತ್ತು ಅಂದ್ಕೊಂಡೆ ಹೋಗೋಣ ಅಂತ ಅಂದ್ಬಿಟ್ಟು ಶಾಪ್ ಹತ್ರ, ಬಟ್ ಹೋಗೋಕ್ಕಾಗಿಲ್ಲ. ನೋಡೋಣ ನಾಳೆ ಹೋಗಿ ಪಕ್ಕ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ, ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಮಗನೂ ಕೂಡ ತಿಂತಾನೆ. ಸಂಜೆ ಸ್ಕೂಲಿಂದ ಬಂದಾಗ ಅವ್ನಿಗೇನಾದ್ರು ಸ್ವಲ್ಪ ಸ್ನ್ಯಾಕ್ಸ್ ಬೇಕು, ಊಟ ಸ್ವಲ್ಪ ಸ್ನ್ಯಾಕ್ಸು. ಸೊ ಆ ಟೈಮ್ಗೆ ನಮಗೂ ಟೈಮ್ ಪಾಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಸಾಂಬಾರು ಕೂಡ ಒಗ್ಗರಣೆ ಹಾಕೋತಾ ಇದ್ದೀನಿ. ನಾನು ಬೇಳೆ ಬೇ ಅಂದರೆ ತರಕಾರಿ ಎಲ್ಲ ಏನು ಹಾಕ್ತೀನಲ್ಲ ಅವಾಗ ಟೊಮೆಟೊನೂ ಅದಕ್ಕೆ ಹಾಕ್ಬಿಡ್ತೀನಿ. ಅದಾದಮೇಲೆ ಟೊಮೆಟೊನ ಎತ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದಕ್ಕೆ ಸಾಂಬಾರು ಪುಡಿ ಹಾಕ್ಕೊಂಡು ಸಾಸಿವೆ ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕಿ ಆ ಟೊಮೆಟೊನ ಸ್ವಲ್ಪ ಚೆನ್ನಾಗಿ ಕುದಿಸ್ತೀನಿ. ಆ ಹುಳಿ ಅಂಶ ಏನಿರುತ್ತಲ್ಲ ಅದೆಲ್ಲ ಸ್ವಲ್ಪ ಕಡಿಮೆ ಆಗಬೇಕು, ಆವಾಗ ಟೇಸ್ಟ್ ಚೆನ್ನಾಗಾಗುತ್ತೆ. ನೀವು ನೋಡ್ತಾ ಇರ್ಬೋದು ಟೊಮೆಟೊ ಮತ್ತು ಸಾಂಬಾರು ಪುಡಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಬೆಂದಿದೆ ಅಂತಂದಾಗ ನಾವು ಇದಕ್ಕೆ ಏನು ಕುಕ್ಕರಲ್ಲಿ ಕೂಗ್ಸಿಟ್ಕೊಂಡಿದ್ವಲ್ಲ ಸಾಂಬಾರು, ಅದನ್ನು ಇದಕ್ಕೆ ಹಾಕ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ತುಂಬ ಕ್ವಿಕ್ಕಾಗಿ ಆಗುತ್ತೆ ಅಷ್ಟೇ. ಅದು ಕುದ್ದಿದೆ ಅಂದಾಗ ಏನು ಬೇಯಿಸಿಟ್ಕೊಂಡಿದ್ವಲ್ಲ ಸಾಂಬಾರಿಗೆ ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಂಥ ಒಂದು ಒಂದು ಕುದಿ ಬಂದಿದ ತಕ್ಷಣ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ತರಕಾರಿ ಸಾಂಬಾರು ಅಥವಾ ಮೂಲಂಗಿ ಸಾಂಬಾರು ಎಲ್ಲ ಸೇಮ್ ಇದೇ ಮೆಥಡಲ್ಲೇ ನಾನು ಮಾಡುವಂಥದ್ದು. ಸಾಂಬಾರು ರೆಡಿ ಆಗುತ್ತೆ. ಸೊ ಈಗ ರೈಸ್ ಅಕ್ಕಿ ತೊಳೆದು ನೆನೆಸಿಟ್ಟಿದ್ದೆ, ಸೊ ಅದನ್ನೇ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಇದು ಬೆಳೆದಿರೋ ಅಕ್ಕಿನ ತೊಗೊಂಬಂದಿರೋವಂಥದ್ದು. ಅದನ್ನು ಚೆನ್ನಾಗಿ ನೆನೆಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ನೆನೆಸಿಟ್ಬಿಡ್ತೀನಿ.
ಅಂದರೆ ಪಾಲಿಷ್ ಏನು ಮಾಡಿರಲ್ಲ ಅಲ್ವಾ, ಅದಕ್ಕೆ ಅದೊಂಥರ ಆಗುತ್ತೆ ನೆನೆಸಿಲ್ಲ ಅಂತಲೇ ಮುದ್ದೆ ಮುದ್ದೆ ಥರ ಅನಿಸುತ್ತೆ. ಅದಕ್ಕೆ ನೆನೆಸಿಟ್ಬಿಡ್ತೀನಿ. ಅದಾದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ನನಗೆ. ನೆಕ್ಸ್ಟ್ ಡೇ ಈವ್ನಿಂಗ್ ಇದು ವ್ಲಾಗ್. ಸೊ ಮೊಡಕೆ ಏನು ಹೇಳ್ದೆ ಅಲ್ಲ ನಿಮಗೆ, ತೊಗೊಬರೋಣ ಅಂದ್ಕೊಂಡಿದ್ದೀನಿ ಮಣ್ಣಿನ ಪಾತ್ರೆಗಳು ಅಂತ. ಇಲ್ಲೇ ಬಂದಿದ್ದೀನಿ ಕೋಲಾರಲ್ಲೇ. ಇದು ಒಂದು ಬೀದಿ ಇದೆ, ಫುಲ್ಲು ಮಣ್ಣಿನ ಐಟಮ್, ಮಡಿಕೆಗಳು ಈ ಥರದ್ದೇ ಸೇಲ್ ಮಾಡ್ತಾರೆ. ಅಲ್ಲಿ ಬಂದೆ. ನನಗೆ ಆ್ಯಕ್ಚುಲಿ ಬ ಬೌಲ್ ಥರ ಇರೋ ಥರದ್ದು ಬೇಕಿತ್ತು, ಮತ್ತು ಈ ಥರದ್ದು ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಇಲ್ಲಿ ಬ್ಲ್ಯಾಕು ಮತ್ತು ರೆಡ್ ಎಲ್ಲ ಕೂಡ ತೊಗೊಳ್ಳೋಣ ಅಂತ. ಆ್ಯಕ್ಚುಲಿ ಇದರಲ್ಲಿ ತುಂಬ ಪಾಲಿಷ್ ಅಂದರೆ ರೆಡ್ ಪಾಲಿಷ್ ಆಗಿರೋ ಥರ ಮೊಡಕೆಗಳು ಬರುತ್ತೆ, ಅದನ್ನ ತೊಗೋಬಾರ್ದು ಅಂತ ಹೇಳ್ತಾರೆ. ಇದೇ ಥರ ಮೊಡಕೆಗಳನ್ನ ತೊಗೊಳ್ಳೋದು ಬೆಸ್ಟು, ಮೊಡಕೆ ಅಥವಾ ಮಣ್ಣಿನ ಪಾತ್ರೆಗಳನ್ನ. ತುಂಬ ಚೆನ್ನಾಗಿತ್ತು ಎಲ್ಲ ಕೂಡ ಅಲ್ಲಿ. ನಾನು ಅಂದ್ಕೊಂಡಿರೋ ಥರ ಸಿಗಲಿಲ್ಲ, ಬಟ್ಲು ಟೈಪು ಬಾಣಲಿ ಟೈಪೆಲ್ಲ ತೊಗೊಳ್ಳೋಣ ಅಂದ್ಕೊಂಡೆ, ಆ ಥರ ಸಿಗಲಿಲ್ಲ, ಈ ಥರ ಸಿಕ್ತು. ಆ್ಯಕ್ಚುಲಿ ನೋಡೋಣ ಹೇಗಿರುತ್ತೆ, ಯೂಸ್ ಮಾಡೋಕ್ಕಾಗತ್ತಾ ಏನು ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ನೋಡೋಣ ಎಷ್ಟು ದಿವಸ ನನ್ನ ಹತ್ರ ಬಾಳಿಕೆ ಬರುತ್ತೆ ಅದು ಏನು ಅಂತ. ಹಸ್ಬೆಂಡ್ ಅದೇ ಹೇಳ್ತಾಯಿದ್ರು, ನೀನು ಇದನ್ನೆಲ್ಲ ಯೂಸ್ ಮಾಡ್ತೀಯಾ, ಇಟ್ಕೋತೀಯ ನಿಜ, ಎಲ್ಲ ಒಡೆದಾಕ್ತೀಯ ಒಂದು ದಿವಸಕ್ಕೆ ಅಂತ, ಟ್ರೈ ಮಾಡೋಣ ಅಂತ. ಇದನ್ನು ಮೊಡಕೆಗಳು ತೊಗೊಳೋದು ಈಸಿ, ಮಣ್ಣಿನ ಪಾತ್ರೆಗಳನ್ನ ಪಳಗಿಸ್ಬೇಕು ಅಂತ ಹೇಳ್ತಾರೆ. ಅಂದರೆ ಇದರಲ್ಲಿ ಅವ್ರು ಹೇಳಿದ್ದು ನೀರಲ್ಲಿ ಚೆನ್ನಾಗಿ ನೆನೆಸಿಟ್ಬಿಡಿ ಒಂದು ದಿವಸ, ಆಮೇಲೆ ಕೊಬ್ಬರಿ ಎಣ್ಣೆನ ಹಚ್ಚಿ ಇಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ನೀರಲ್ಲೆಲ್ಲ ನೆನೆಸಿಡ್ತಾ ಇದ್ದೀನಿ ರಾತ್ರಿ ಈ ರೀತಿ. ಹಸ್ಬೆಂಡ್ ಅದೇ ಹೇಳ್ತಾ ಇದ್ದಾರೆ, ಅದು ಎಷ್ಟು ದಿವಸ ಮಾಡ್ತೀಯ ಇದ್ರಲ್ಲಿ ನೋಡ್ತೀನಿ ನಾನು, ಅಟ್ಲೀಸ್ಟ್ ನೋಡೋಕ್ಕಾದ್ರೂ ಚೆನ್ನಾಗಿರೋದು ತೊಗೊಂಬರ್ಬಾರ್ದಾ, ಏನಿಂತ ತೊಗೊಂಬಂದಿದ್ಯಾ ಅಂತ. ಬಟ್ ಈ ಥರದ್ದೇ ತೊಗೋಬೇಕು ಅಂತ ಹೇಳ್ತಾರೆ. ಅದೆಲ್ಲ ಪಾಲಿಷ್, ರೆಡ್ ಕಲರ್ ಪಾಲಿಷ್ ಮಾಡಿರ್ತಾರೆ ನೋಡಿ, ಆ ಥರದ್ದು ಯೂಸ್ ಮಾಡಬಾರ್ದು ಅಂತಾರೆ. ಅದಕ್ಕೆ ನಾನು ಇದನ್ನ ತೊಗೊಂಡೆ. ನೋಡೋಣ, ನಾನು ರೈಸ್ ಮಾಡೋಕ್ಕೊಂದು, ಮುದ್ದೆ ಮಾಡೋಕ್ಕೊಂದು, ಹಾಲು ಕಾಯ್ಸೋಕ್ಕೊಂದು, ಮೊಸರು ಮಾಡೋಕ್ಕೊಂದು ಅಂತ ತೊಗೊಂಡಿದ್ದೀನಿ. ಎಷ್ಟು ಮಟ್ಟಿಗೆ ಯೂಸ್ ಮಾಡ್ತೀನಿ ಅಂತ ಇದನ್ನೆಲ್ಲ ಕೂಡ ನೆನೆಸಿಡ್ತಾ ಇದ್ದೀನಿ. ನನಗೇನೋ ಗೊತ್ತಿಲ್ಲ, ಮಣ್ಣಿನ ಪಾತ್ರೆಗಳಂದರೆ ತುಂಬ ಇಷ್ಟ ಮುಂಚೆಯಿಂದನೂ. ಅತ್ತೆ ಊರಲ್ಲಿ ಮುದ್ದೆ ಮಾಡೋವಂಥದ್ದು ಮಣ್ಣಿನ ಪಾತ್ರೆಯಲ್ಲೇ, ಬಟ್ ಅದೊಂಥರ ಭಯ ಅನ್ಸೋದು ನನಗೆ. ನೋಡೋಣ, ಯೂಸ್ ಮಾಡೋಣ ಅಂತ ಅಂದ್ಕೊಂಡು ತೊಗೊಂಡಿದ್ದೀನಿ. ಏನಾದರೂ ಚೆನ್ನಾಗಿ ಸಕ್ಸಸ್ ಆದರೆ ಇನ್ನೂ ಒಂದಷ್ಟು ಪಾತ್ರೆಗಳನ್ನ ತೊಗೋತೀನಿ. ಯಾರಿಗೆಲ್ಲ ಇಷ್ಟ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದು ಇಷ್ಟ ಅನ್ನೋದಕ್ಕಿಂತ ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ನನ್ನ ಮಣ್ಣಿನ ಪಾತ್ರೆಗಳ ಜೊತೆ ಅಡುಗೆ ಅಂತ ಅಂದ್ಬಿಟ್ಟು. ಸೊ ಬಟ್ಲು ಸಾಕಾಗ್ತಾ ಇಲ್ಲ ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಇಟ್ಬಿಟ್ಟು ಮಿಕ್ಕಿದ್ದನ್ನು ಬೇರೆ ಬಟ್ಲಿಗೆ ಇಡೋಣ ಅಂತ ನೋಡ್ತಾ ಇದ್ದೀನಿ ಇಲ್ಲಿ. ಹೀಗೆ ತುಂಬ ವ್ಲಾಗ್ ಮಾಡೋಕ್ಕಾಗಿಲ್ಲ ಇವತ್ತು, ಆ್ಯಕ್ಚುಲಿ ಸ್ವಲ್ಪ ಬ್ಯುಸಿ ಇದ್ದೆ ಅದು ಇದು ಮಾಡಿಕೊಂಡು, ಅದಕ್ಕೋಸ್ಕರ ಇಷ್ಟೇ ವ್ಲಾಗ್ ಮಾಡೋಕ್ಕಾಗಿದ್ದು. ಸೊ ಈ ವ್ಲಾಗ್ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್. ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.